ಹಾಯ್ ಫ್ರೆಂಡ್, ನಮಸ್ತೆ, ಜೈ ಶ್ರೀರಾಮ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ತುಂಬ ದಿನ ಆಗೋಗಿತ್ತು ಬ್ಲಾಗ್ ಮಾಡಿಲ್ಲ, ತುಂಬ ಗ್ಯಾಪ್ ಆಗಿತ್ತು. ಸೊ ಇವಾಗ ಬ್ಲಾಗ್ನ ಶುರು ಮಾಡ್ತಾ ಇದ್ದೀವಿ. ನಮ್ಮ ಅಡಿಕೆ ಗಿಡ ಒಂಬಳೆ ಹೊಡೆದಿದ್ದಾವೆ ಮೊನ್ನೆ, ಒಂದು 20 ದಿನ ಆಯಿತು ಅನಿಸುತ್ತೆ ನಾನೇ ಫಸ್ಟ್ ನೋಡಿರೋದು. ಅದಾದಮೇಲೆ ಇವಾಗ ಅಲ್ಲಲ್ಲಿ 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 ಎಲ್ಲ ಕಡೆ ಇವಾಗ ಏನು ಮೊಟ್ಟೆ ಬಿಡ್ತಾ ಇದ್ದಾವಲ್ವ ಕೆಲವೊಂದು ಮೊಟ್ಟೆ, ಅದರಲ್ಲೆಲ್ಲನೂ ಒಂಬಳೆ ಕಾಣಿಸ್ಕೊಳ್ತಾ ಇದೆ ನೋಡಿ. ನಮ್ಮ ಎರಡು ಹಸುಗಳು, ಅದರಲ್ಲಿ ಅಲಸಂದೆ ಬಳ್ಳಿ ಹಾಕಿದ್ವಿ ಅಡಿಕೆ ಗಿಡದಲ್ಲಿ. ಸೊ ಆ ಅಲಸಂದೆ ಬಳ್ಳಿಗೆ ಕಟ್ಟಿದ್ದೀನಿ, ಮೇಯ್ತಾ ಇದ್ದಾವೆ. ಆಮೇಲೆ ನೀರು ಕುಡಿಸ್ಬೇಕು. ಬನ್ನಿ ಒಂಬಳೆ ಹೊಡೆದಿರೋ ತೋರಿಸ್ತೀನಿ. ಫಸ್ಟಿಗೆ ಹೊಡೆದಿದ್ದು ಆ ಕಡೆ ಗಿಡ, ಬಟ್ ಇದೊಂದು ಅದೇ ಗಿಡದಲ್ಲೇ ಕೆಳಗಡೆ ಅದೊಂದು ಎರಡು ಹೊಡೆದಿದೆ. ಏನಪ್ಪ ಅಂದರೆ ಫಸ್ಟ್ಗೆ ಹೊಡೆದಿದ್ದು ಆ ಕಡೆ ಗಿಡ, ಬಟ್ ಇಲ್ಲೇ ಬಂದ್ನಲ್ವ ಮೋಟ್ರ್ ಆನ್ ಮಾಡೋಣ ನೀರು ಹಿಡ್ಕೊಳ್ಳೋಣ ಕುಡಿಯೋದಕ್ಕೆ ಅಂತ ಈ ಕಡೆ ಬಂದ್ನಲ್ವ. ಸೊ ಹಂಗಾಗಿ ಅಲ್ಲಿ ಇಲ್ಲೇ ಇತ್ತಲ್ಲ, ಹಾಗೆ ತೋರಿಸ್ಬಿಟ್ಟೆ. ಸೊ ಇನ್ನು ಮಿಕ್ಕಿದ್ದ ವಿಚಾರ ಏನು ಎಂತ ಅನ್ನೋದೆಲ್ಲನೂ ಇವತ್ತಿನ ವೀಡಿಯೋದಾಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿಂದ ಡೈಲಿ ವಿಡಿಯೋ ಹಾಕೋಣ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಹಾಕ್ತೀನೋ ಇಲ್ವೋ, ಹಿಂಗೆ ಆಗುತ್ತೋ, ಒಂದು ವೀಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡಿ ಹಿಂಗೆ ಆಗುತ್ತೋ ಅಥವಾ ವಿಡಿಯೋ ಹಾಕ್ತೀವೋ ಗೊತ್ತಿಲ್ಲ. ಇಲ್ಲಿ ಕಾಣಿಸ್ತೈತೆ ಅನ್ಕೋತೀನಿ. ನೋಡಿ ಇಲ್ಲೆಲ್ಲ ಕಾಣಿಸ್ತೈತಲ್ಲ, ಇದೆಲ್ಲ ಪಲ್ಕ. ಅಂದರೆ ನೋಡಿ ನಾನು ಹಿಂದೆನೇ ತೋರಿಸ್ತೀನಿ. ಇದು ಒಂದು, ಮತ್ತು ಆ ಕಡೆದೊಂದು ಎರಡು ತೆಂಗಿನ ಮರ ಸ್ವಲ್ಪ ಪಲ್ಕ ಹಾಕಿದ್ದೀನಿ. ಆ ಕಡೆದು ಕೊತ್ತಂಬರಿ ಹಾಕೀನಿ. ಕೊತ್ತಂಬರಿ ಹುಟ್ಟೋದು 9 ದಿನಕ್ಕೆ, ಇನ್ನೂ ಹುಟ್ಟಿಲ್ಲ. ಪಲ್ಕ ಮಾತ್ರ ಕಾಣಿಸ್ತಾ ಐತೆ. ಅದಾದಮೇಲೆ ಇಲ್ಲಿ ಸಬ್ಬಕ್ಸಿ ಉಗ್ಗಿದ್ದೆ, ಅದು ಕಾಣಿಸ್ತಿಲ್ಲ, ಇಲ್ಲಾಂದರೆ ತೋರಿಸ್ತಿದ್ದೆ. ಸಬ್ಬಕ್ಸಿನೂ ಕಾಣಿಸ್ತಿಲ್ಲ. ಅಷ್ಟೇ ಸಬ್ಬಕ್ಸಿ ಪಲ್ಕ ಎಲ್ಲ ಹುಟ್ಟಲ್ಲ, ಕೊತ್ತಂಬರಿ ಹುಟ್ಟೋದು ಲೇಟ್ ಅನಿಸುತ್ತೆ. ಸೊ ಅದು ಪುದೀನ, ಅದು ಸ್ವಲ್ಪ ಫಸ್ಟಿಗೆ ಹಾಕಿದ್ದು ಹಂಗೆ ಬಂದಿದೆ ಚೆನ್ನಾಗಿ. ಇಲ್ಲೆಲ್ಲ ಏನು ಕಾಣುತ್ತೆ ಇದೆಲ್ಲ ಪುದೀನನೇ ಚಿಗುರ್ತಾ ಇದೆ ಈಗ. ಸೊ ಪುದೀನ ಹಾಕ್ತಾಯಿದ್ದೀವಿ ಇವಾಗ, ಸೊಪ್ಪು ಬೆಳೀತಾ ಇದ್ದೀವಿ. ಅಂದರೆ ಹೋಲ್ಸೇಲ್ ರೇಟಿಗೆ ಕೊಟ್ಟು ಬರ್ತೀವಿ, ನಾವೇನು ಕುಂತು ಮಾರಲ್ಲ. ಡೈಲಿ 100 100 200 200 ಶೀಟ್ ತಗೊಂಡೋಗಿ ಹೋಲ್ಸೇಲ್ ರೇಟಿಗೆ ಮಾರ್ತೀವಿ. ಸೊ ನಿಮ್ಮೂರಲ್ಲಿ ಸೊಪ್ಪಿನ ರೇಟ್ ಯಾವ ರೀತಿ ಇದೆ, ಅಥವಾ ನೀವು ಯಾರಾದರೂ ನನ್ನ ವೀಡಿಯೋ ನೋಡೋರು ಸೊಪ್ಪು ಬೆಳೀತಾ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಏನೆಲ್ಲ ಗೊಬ್ಬರ ಹಾಕ್ತೀರಾ, ಯಾವ ರೀತಿ ಬೆಳೀತೀರ ಅಂತ. ನಾವು ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಮೆಂತ್ಯ ಬೆಳೆಯೋದು ಜಾಸ್ತಿ. ಸೊ ಅದನ್ನೇನು ಹಾಕಿಲ್ಲ. ಆ ಕಡೆ ಐತೆ, ಹುಟ್ಟೈತೆ, ಚೆನ್ನಾಗಿ ಬಂದೈತೆ, ಕೀಳಕ್ಕೆ ಬಂದೈತೆ, ಅದನ್ನೇನು ತೋರಿಸಿಲ್ಲ, ಆ ಕಡೆ ಹೋಗಿಲ್ವಲ್ಲ ಅದಕ್ಕೆ. ನಮ್ಮ ಹೂವಿನ ತೋಟ ಹೆಂಗೋ ಬಂದುಬಿಟ್ಟಿದ್ದೀನಿ, ತಲೆ ಬೇರೆ ಬಾಚ್ಕೊಂಡ್ಬಿಟ್ಟಿದ್ದೀನಿ ಅಪರೂಪಕ್ಕೆ. ಒಂದು ಹೂವನ್ನು ಮುಟ್ಕೊಂಡ್ಬಿಡೋಣ.
ನೋಡಿ. ಸೊ ಇದು ನಮ್ಮ ಹೂವಿನ ತೋಟ ಬಂದೈತೆ. ಹೂವನ್ನು ಕೊಯ್ದಿಲ್ಲ, ಕೊಯ್ಬೇಕು. ಇವತ್ತು ಕೊಯ್ಯಲ್ಲ, ಮಂಗಳವಾರ, ನಾಳೆ ಬಿಟ್ಟು ಬುಧವಾರ ಕೊಯ್ತೀನಿ. ಗುರುವಾರಕ್ಕೆ ಸರಿಯಾಗಿ ಬುಧವಾರ ಕೊಯ್ದರೆ ಗುರುವಾರ ಮಧ್ಯಾಹ್ನ ತಗೊಂಡು ಹೋಗ್ತೀವಿ, ಶುಕ್ರವಾರ ಪೂಜೆಗೆ. ಆ ರೀತಿ ನಾವು ಒಂದು ಅಂದಾಜು ಹಾಕೊಂಡು ಲೆಕ್ಕ ಹಾಕ್ಕೊಂಡು ಹೂವು ಕೊಯ್ಯೋದಾದರೆ ಸ್ವಲ್ಪ ರೇಟ್ ಸಿಗಬೇಕಲ್ವ, ಅದಕ್ಕೆ. ಸೊ ಇವಾಗೆಲ್ಲ ಪ್ರೆಸೆಂಟ್ ನೋಡಿ, ಇದು ಸುಗಂಧರಾಜ. ಒಂದು ನಿಮಿಷ. ಹಾಂ ನೋಡಿ, ಎಲ್ಲ ಅರಳಿದೆ, ನಾನೇ ಬಿಡಿಸಿಲ್ಲ. ಯಾಕೆ ಅಂತಂದರೆ ಇವಾಗ ಸುಮ್ಮನೆ ಅದು ಜಾಸ್ತಿ, ಇವಾಗ ಒಂದು 2 ಕವರು ಅಥವಾ ಒಂದು ಕವರ್ ಫುಲ್ಲು ಬಂದು ಸ್ವಲ್ಪ ರೇಟ್ ಸಿಕ್ಕಿದರೆ ಪರವಾಗಿಲ್ಲ, ಏನೋ ಸಿಗುತ್ತೆ ಅನ್ಬೋದು. ಅದು ಬರೀ ರೇಟೇ ಸಿಗಲ್ಲ. ಅದ್ರ ಬೇರೆ ಇವಾಗ 2 ದಿನಕ್ಕೊಂದ್ಸತಿ ಒಂದು ಕವರನ್ನು ಕೂಡಿಕೊಂಡು ತಗೊಂಡೋದ್ರೆ ಅವರು ಮತ್ತೆ ಅಕಸ್ಮಾತ್ ಅವ್ರ ಹತ್ರ ಮಿಕ್ಕಿದರೆ ಮತ್ತೆ 2 ದಿನ ಅವ್ರು ಇಟ್ಕೊಳ್ತಾರೆ, ಅದು ತಡ್ತಾ ಬರಲ್ಲ ಅಂಥೇಳಿ ಕಮ್ಮಿ ರೇಟಿಗೆ ಹೋಗ್ತಾರೆ. ಮೋಟ್ರ್ ಆನ್ ಮಾಡೋಕ್ಕೆ ಬಂದಿದ್ದೀನಿ, ಕರೆಂಟ್ ಇಲ್ವಾ ಐತಿ. ಮೋಟ್ರ್ ಯಾಕೋ ಆನ್ ಆಗ್ತಿಲ್ಲ. ಮೋಸ್ಟ್ಲಿ ನಮ್ದು ಮಾತ್ರ ಆನ್ ಆಗ್ತಿಲ್ವಾ ಅಥವಾ ಅಕ್ಕಪಕ್ಕದಾಗ ಯಾರು ಹೊಲ್ದಾಗೂ ಆನ್ ಆಗ್ತಿಲ್ವಾ ಗೊತ್ತಿಲ್ಲ. ಕರೆಂಟು ಟ್ರಿಪ್ ಆಗಿತ್ತೋ ಏನೋ ಗೊತ್ತಿಲ್ಲ, ಆನ್ ಆಗ್ತಿಲ್ಲ. ಕುಡಿಯೋಕೆ ನೀರು ಬೇರೆ ಹಿಡ್ದಿಲ್ಲ ಇವತ್ತು. ನೋಡೋಣ ಏನೇನಾಗುತ್ತೆ ಅಂತ. ವಾಲಲ್ಲಿ ಇರ್ತವೆ, ಕೊನೆ ವಾಲಲ್ಲಿ, ಅದೇ ವಾಲಲ್ಲೇ ಹಿಡ್ಕೊಂಡ್ರಾಯ್ತು. ಸೊ ಚೆನ್ನಾಗಿ ಕಾಣಿಸ್ತಿದೆ ಹೂವಿನ ತೋಟ. ಅಂದರೆ ಸೇವಂತಿಗೆ ಪೂರ್ಣಿಮಾ ವೈಟ್, ಯೆಲ್ಲೋ ಕಲರ್ ಕೇಳಿದ್ವಿ ಗಿಡ, ಬಟ್ ವೈಟ್ ಕೊಟ್ಟಿದ್ರು ಅವರು. ಸೊ ನಮಗೂ ಮೊಗ್ಗು ಆಗಿ ಹೂವು ಆದಮೇಲೆ ಗೊತ್ತಾಯಿದ್ದು ವೈಟು ಅಂತ. ಅಲ್ಲಿವರೆಗೂ ನಾವು ಯೆಲ್ಲೋ ಕಲರ್ ಅಂತಂದೇ ನಂಬ್ಕೊಂಡಿದ್ದಿದ್ದು, ಬಟ್ ಅವರು ಕೊಟ್ಟಾಗ ಅದು ಯೆಲ್ಲೋ ಅಂತಂದೇ ಹೇಳಿ ಕೊಟ್ಟಿದ್ದು. ಸೊ ಇದನ್ನು ಈ ಥರ ಮುರಿಯೋದು, ಆದರೆ ಬೆಳಗ್ಗೆ ಮುರಿಯೋದು ಏನಿಲ್ಲ. ಆದರೂ ಇದರಲ್ಲಿ ಕಳೆನೇ ತೆಗಿಯೋಕ್ಕಾಗಲ್ಲ. ನೀವು ನಂಬ್ತಿರೋ ಬಿಡ್ತಿರೋ, ಯಾರಾದರೂ ಸುಗಂಧರಾಜ ಹಾಕಿರೋರು ಇದ್ದರೆ ಪೇಪರ್ ಹಾಕಿ ಹಾಕ್ತಾರೆ, ಅವ್ರಿಗೇನು ಅನಿಸಲ್ಲ. ಸುಗಂಧರಾಜ ಹಾಕಿರೋರಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಎಷ್ಟು ಕಳೆ ಬರುತ್ತೆ ಅಂದರೆ ನಾವು ತೆಗ್ದಿರ್ತೀವಿ, ಆಗ ಈಗ ಅನ್ನತ್ತಿಗೆ ಅಲೆ ಮತ್ತೆ ಕಳೆ. ಒಳ್ನೀರು ಜಾಸ್ತಿ ನೀರು ಬಿಡೋ ಕಾರಣ ಸಖತ್ತು ಕಳೆ ಬರುತ್ತೆ, ಕಳೆ ತೆಗಿಯೋದಕ್ಕೆ ಆಗಲ್ಲ. ಹಾಕಿರೋದು ಒಂದೇ ತೆಂಗಿನ ಮರ ಅಂದರೆ 9 ಲೈನ್ ಅಷ್ಟೇ ಇಲ್ಲಿಂದ ಆ ಕೊನೆಯ ಗಂಟೆ 9 ಲೈನ್ ಹಾಕಿರೋದು. ಆದರೂ ಆ 9 ಲೈನ್ ಕಳೆ ತೆಗಿಯೋಕ್ಕಾಗಲ್ಲ, ತುಂಬ ಜಾಸ್ತಿ ಕಳೆ ಬರುತ್ತೆ. ಸದ್ಯಕ್ಕೆ ನನಗೆ ತೆಗಿಯೋಕ್ಕಾಗಿಲ್ಲ, ಹಂಗಾಗಿ ನಾನು ಹಂಗೆ ಹೂವು ಬಿಡಿಸಿಲ್ಲ, ಏನು ಬಿಡಿಸಿಲ್ಲ, ಹಂಗೆ ಎಲ್ಲ ಹೊಲ ಒಡಿಸ್ಬಿಡೋಣ. ಅದ್ಯಾಕೋ ಸುಗಂಧರಾಜನ ಮೇಲೆ ಇಂಟ್ರೆಸ್ಟೇ ಇಲ್ದಂಗೆ ಆಯಿತು, ಅದಕ್ಕೆ ಹೊಲ ಒಡಿಸ್ಬಿಡೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿ ಹೂವು ಬಿಡಿಸಿಲ್ಲ ಅಷ್ಟೇ. ನಮ್ಮ ಮನೆಯವ್ರಿಗೂ ಹೇಳಿದ್ದೀನಿ, ಒಡೆದ್ಬಿಡು ಅದನ್ನು, ಅವರು ಅದೇ ಜಾಗಕ್ಕೆ ಬೇರೆ ಏನಾರು ಹಾಕೋಣ, ಸೊಪ್ಪು ಅಥವಾ ಏನಾರು ಬೆಳೆಯೋಣ, ಒಡೆದ್ಬಿಡು ಅಂತ ಹೇಳಿದ್ದೀನಿ. ಇದು ಪಲ್ಕ ಕೀಳ್ಬೇಕು, ಇವತ್ತು ಕೀಳಬೇಕು. ಹಾಲು ಆಲ್ರೆಡಿ ಅರ್ಧ ಖಾಲಿಯಾಗೈತೆ, ಇನ್ನೊಂದು ಸ್ವಲ್ಪ ಐತೆ.
ಇವತ್ತು ಕೀಳ್ಬೇಕಿದ್ದೊಂದು ಪಲ್ಕನ. ಆಮೇಲೆ ಅಲ್ಲಿ ಮೆಂತ್ಯ ಐತೆ. ಪಲ್ಕ 100 ಶೂಡು, ಮೆಂತ್ಯ 100 ಶೂಡು, 200 ಶೂಡು ಕೀಳ್ತೀವಿ. ಇವಾಗ ಪ್ರೆಸೆಂಟ್ ರೇಟು ನಮ್ಮ ಹಿರಿಯೂರಿನಲ್ಲಿ, ನಾವು ತಗೊಂಡೋಗೋದು ಹಿರಿಯೂರಿಗೆ. ಇದರಲ್ಲಿ ಮೆಂತ್ಯ ಐತೆ. ಪ್ರೆಸೆಂಟ್ ರೇಟ್ ನಾವು ತಗೊಂಡೋಗೋದು ಹಿರಿಯೂರಲ್ಲಿ. ಇವಾಗ ಪ್ರೆಸೆಂಟ್ ರೇಟು ಪಲ್ಕ 8 ರೂಪಾಯಿ, ಮೆಂತ್ಯ 10, 12 ರೂಪಾಯಿ. ಸೊ ಎರಡು ಪಲ್ಕ ಮೆಂತ್ಯ ಜೋಡಿ ಇದ್ದರೆ ಎರಡೂ ಸ್ವಲ್ಪ ರೇಟಿಗೆ ಹೋಗುತ್ತೆ. ಸೊ ಹಂಗಾಗಿ ಮಾರ್ಕೆಟಲ್ಲಿ ಗೊತ್ತಿಲ್ಲ ಯಾವಾಗ ಯಾರು ಯಾವ್ಯಾವುದನ್ನು ಜಾಸ್ತಿ ತರ್ತಾರೆ ಕಮ್ಮಿ ತರ್ತಾರೆ ಗೊತ್ತಾಗಲ್ವಲ್ಲ, ಅದಕ್ಕೋಸ್ಕರ ಸೊ ನಾವು ಪಲ್ಕ ಮೆಂತ್ಯ ಜೊತೆಗೆ ತಗೊಂಡೋಗೋಣ ಅಂತ ಅಂದ್ಕೊಂಡು ಇವತ್ತು ಕೀಳಬೇಕು. ಇವತ್ತು ನಾಳೆ ಕಿತ್ತು ನಾಳೆಯಿಂದ ಹೂವು ಕೊಯ್ಬೇಕು ಒಂದೆರಡು ದಿನ. ಆಮೇಲೆ ಹೂವಿನ ಮುಗಿದ್ಮೇಲೆ ಅತ್ಲಾಗ ಒಂದೆರಡು ದಿನ ಮತ್ತು ಸೊಪ್ಪು ಹೂವು ಸೊಪ್ಪು ಹೂವು ಸೊಪ್ಪು ಹೂವು, ಇಷ್ಟೇ ನಮ್ಮ ಜೀವನ. ಇವಾಗ ಹಸು ಗಬ್ಬೈತೆ, ಹಸು ಹಾಲು ಕರೆಯಲ್ಲ, ಒಂದೇ ಹಸು, ಅದು ಮನೆಗೆ ಹಾಲು ಕೊಡುತ್ತೆ. ಮುಂಚೆ ಎಲ್ಲ ಹಸಿನ ವೀಡಿಯೋ ಮಾಡ್ತಿದ್ದೆ, ಜಾಸ್ತಿ ಹಸುಗಳಿದ್ದು ಮಾಡ್ತಿದ್ದೆ. ಸೊ ಎಲ್ಲ ಮಾರಿದ್ವಿ ಹಸುಗಳನ್ನು, ಇರೋದು ಎರಡೇ. ಅದರಲ್ಲಿ ಇವಾಗ ಒಂದು 9 ತಿಂಗಳು ಗಬ್ಬೈತೆ. ವ್ಯಾಪಾರಕ್ಕೆ ಯಾರಾದರೂ ಬಂದಿದ್ದಾರೆ, ಯಾರೋ ಗೊತ್ತಿಲ್ಲ, ಅವರಿನ್ನೂ ಫೋನ್ ಮಾಡ್ತೀವಿ ಅಂತ ಹೋಗಿದ್ದಾರೆ. ಅಕಸ್ಮಾತ್ ಫೋನ್ ಮಾಡಿ ಅದು ವ್ಯಾಪಾರ ಇನ್ನೊಂದಿರುತ್ತೆ ಅಷ್ಟೇ ಮನೆಗೆ, ಅದೊಂದನ್ನು ಇಟ್ಕೊಳ್ತೀವಿ ಮನೆಯಾಗಿ. ಅಷ್ಟು ಬಿಟ್ಟರೆ ನಾವು ಹಸುವನ್ನು ಇನ್ನು ಮುಂದೆ ಕಟ್ಟೋದಿಲ್ಲ, because ನಮ್ಮ ಡೈರಿ ಪ್ರಾಬ್ಲಮಿಂದ ಹಸನ ಕಟ್ತಾ ಇಲ್ಲ. ಯಾಕೆಂದರೆ ಫ್ಲ್ಯಾಟು ಡಿಗ್ರಿ ಕಂಪಲ್ಸರಿ ಕರೆಕ್ಟಾಗಿ ಇಷ್ಟೇ ಬರಬೇಕಂತಾರೆ, ಕೆಲವೊಂದು ಟೈಮ್ ಬರುತ್ತೆ, ಕೆಲವೊಂದು ಟೈಮ್ ಬರಲ್ಲ. ಸೊ ಹಾಗಾಗಿ ಕಟ್ತಾ ಇಲ್ಲ. ಅಷ್ಟೇ ಇವತ್ತಿನ ವೀಡಿಯೋ. ಅಲ್ಲಿ ಎಮ್ಮೆ ಕಾಣಿಸುತ್ತೆ ಹೆಂಗ ನಿಮಗೆ ಗೊತ್ತಿಲ್ಲ, ಅಲ್ಲಿ ಕಾಣಿಸ್ತೈತೆ ಅದು ಎಮ್ಮೆ ಈ ಹಂಗೈತೆ. ಅದಕ್ಕೆ ನಾನು ಎಲ್ಲೂ ಹೋಗಿಲ್ಲ. ಅಕಸ್ಮಾತ್ ನಾವೆಲ್ಲರೂ ಹೋದಾಗ ಅದು ಈತ್ಕೊಂಡ್ರೆ ತುಂಬ ಕಷ್ಟ ಆಗುತ್ತಲ್ಲ, ಹಾಗಾಗಿ. ನೋಡಿ, ಇದು ಇದ್ರ ಮಗಳು, ಇದು 2 ವರ್ಷದ ಕರ. ಅದು ಇಲ್ಲಿವರೆಗೂ ಹಾಲು ಕೊಟ್ಟು ಇವಾಗ ಪ್ರೆಗ್ನೆಂಟ್ ಆದಮೇಲೆ 7 ತಿಂಗಳು ಕರೆದ್ಬಿಟ್ಟು ಆಲ್ರೆಡಿ ತುಂಬ ಫುಲ್ಲು ಗಬ್ಬ ಆಗಿದೆ. ಆಲ್ಮೋಸ್ಟ್ ಅಲ್ಲಿ ಇನ್ನೊಂದು ಈಯುತ್ತೇನಪ್ಪ ಗೊತ್ತಿಲ್ಲ ಅಷ್ಟಾಗಿ ಯಾವಾಗ ಈಯುತ್ತೆ ಅಂತ. ಹಾಲೆಲ್ಲ ಇಳಿಸ್ಕೊಂಡೈತೆ, ಅದು ಯಾವಾಗ ಈಯುತ್ತೋ ಆವಾಗ. ಅದಕ್ಕೆ ಮನೆಯಲ್ಲಿ ಕಾತ್ಕೊಂಡಿದ್ದೀನಿ ಈಯುತ್ತೇನ ಅಂತ. ಸೊ ಇವತ್ತು ನಿಮ್ಮ ಬ್ಲಾಗ್ ಇದು. ಆದಷ್ಟು ನನಗೆ ಗೊತ್ತಿರೋಷ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ.
ಸೊ ಇನ್ನು ಮುಂದಕ್ಕೆ ಶೇರ್ ಮಾಡ್ತೀನಿ ಏನೆಲ್ಲ ಮಾಡ್ತೀನಿ ಏನಾಗಿದೆ ಅಂತ. ಇನ್ನು ಮುಂದಕ್ಕೆ ಡೈಲಿ ವೀಡಿಯೋ ಮಾಡಬೇಕು ಅಂತ ಪ್ರತಿ ಸಲ ವೀಡಿಯೋ ಆನ್ ಮಾಡಿ ಕ್ಲಿಪ್ಪಿಂಗನ್ನು ತಗೊಳ್ತಾನೆ ಇರ್ತೀನಿ. ಬಟ್ ಅದನ್ನು ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲದೆ ಇರೋ ಕಾರಣ ವೀಡಿಯೋ ಮಾಡ್ತಾನೇ ಇಲ್ಲ. ಸೊ ಇನ್ನು ಮುಂದೆ ಆ ಥರ ಆಗಲ್ಲ, ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಲ್ಲಿಗೆ ಹೋಗಿ ಎಲ್ಲಿ ಬರುತ್ತೆ ಅಂತ. ಬಟ್ ಟೈಮ್ ಸಾಲ್ತಾ ಇಲ್ಲ ಅಷ್ಟೇ ನನಗೆ. ಮತ್ತು ಇನ್ನೊಂದು, ಇವಾಗ ನಾನು ಏನಾದರೂ ಮಾಡಿದರೆ ವೀಡಿಯೋ ಮಾಡಿಕೊಡೋರು ಇಲ್ಲ ನನಗೆ. ಹಾಗಾಗಿ ಸೆಲ್ಫ್ ವೀಡಿಯೋ ಮಾಡ್ಕೊಳಕ್ಕೆ ಆ ಸ್ಟ್ಯಾಂಡ್ಗಳು ಅಲ್ಲಿ ಇಲ್ಲಿ ಎಲ್ಲ ಇಟ್ಕೊಂಡು ಅದು ಒಂಥರ ರಿಸ್ಕ್ ಅನಿಸುತ್ತೆ. ಸೊ ಹಂಗಾಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಬಟ್ ಇನ್ನು ಮುಂದಕ್ಕೆ ನಾನು ರಿಸ್ಕ್ ತೊಗೊಂಡಾದರೂ ಆಯಿತು, ಆ ಸ್ಟ್ಯಾಂಡ್ಗಳನ್ನ ಇಟ್ಕೊಂಡೆ ನಾನು ಸೆಲ್ಫ್ ವೀಡಿಯೋ ಮಾಡಿಕೊಂಡು ಡೈಲಿ ವೀಡಿಯೋ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇವತ್ತಿಂದ ಡೈಲಿ ವೀಡಿಯೋ ಅಪ್ಲೋಡ್ ಮಾಡಲೇಬೇಕು, ಅದೆಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ನನ್ನ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬೇಕು. ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ. ನೀವು ಎಷ್ಟು ನನಗೆ ಸಪೋರ್ಟ್ ಮಾಡ್ತೀರೋ ಅಷ್ಟು ಬೆಂಬಲ ಸಿಕ್ಕಂಗಾಗುತ್ತೆ, ಅಷ್ಟು ಖುಷಿ ಇರುತ್ತೆ ನೆಕ್ಸ್ಟ್ ವೀಡಿಯೋ ಹಾಕೋದಕ್ಕೆ. ಬಟ್ ಸಪೋರ್ಟ್ ಇಲ್ಲ, ವ್ಯೂಸೇ ಬರ್ತಾ ಇಲ್ಲ ಅಂದಾಗ ವೀಡಿಯೋ ಹಾಕೋದಕ್ಕೆ ಮನಸ್ಸು ಬರಲ್ಲ, ಅದಕ್ಕೋಸ್ಕರ. ಸೊ ಇದೇ ನಮ್ಮ ಅರಮನೆ, ಅದು ನಮ್ಮ ಐರಾವತ ಬೈಕು, ಇದು ನಮ್ಮ ದನಕಟ್ಟೆ ಶೆಡ್ಡು. ತುಂಬ ಚೆನ್ನಾಗಿ ಮಾಡಿದ್ವಿ, ಹಸು ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡು ಚೆನ್ನಾಗಿ ಮಾಡಿದ್ವಿ. ನಾವು ಹಸುಗಳನ್ನು ತಗೊಂಡು ಬಂದಿದ್ವಿ, ಜಾಸ್ತಿ ಅಮೌಂಟೇ ಕೊಟ್ಟು ಒಳ್ಳೊಳ್ಳೆ ಹಸುಗಳನ್ನ ತಂದಿದ್ವಿ. ಅದರಲ್ಲಿ ಒಂದು ಹಸು ಮಾತ್ರ ನಮಗೆ ಮೋಸ ಆಯಿತು. ಫಸ್ಟಿಗೆ ಸ್ಟಾರ್ಟಿಂಗು ಗೊತ್ತಾಗಲಿಲ್ಲ. ಆಮೇಲೆ ಇನ್ನಿದ್ದವೆಲ್ಲ ಹಸುಗಳು ಒಳ್ಳೊಳ್ಳೆವೇ ತಂದಿದ್ವಿ. ಬಟ್ ಡೈರಿ ಪ್ರಾಬ್ಲಮ್ಮು ಮತ್ತು ನಾವು ಜಮೀನಲ್ಲಿರೋ ಕಾರಣ ಅವರು ನಮ್ಮ ಮಾವರು ನಾವು ಜೊತೆಗೆ ಹಸ ಕಟ್ಟಿದ್ವಿ. ಬಟ್ ಅವ್ರು ಮಾರಿದರು ಹಾಲು, ಅವರು ಒಂದು ಟೈಮು ನಮ್ಮ ಮನೆಯವ್ರು ಒಂದು ಟೈಮು ಈ ಥರ ತಗೊಂಡೋಗೋರು. ಅದಾದಮೇಲೆ ನಾವೇ ತಗೊಂಡೋಗ್ತಿದ್ದು. ಅದಾದಮೇಲೆ ಡೈರಿಯಲ್ಲಿ ಫ್ಲ್ಯಾಟು ಡಿಗ್ರಿ ಪ್ರಾಬ್ಲಮ್ ಆಯಿತು. ಸೊ ಆ ಫ್ಲ್ಯಾಟು ಡಿಗ್ರಿ ಪ್ರಾಬ್ಲಮ್ ಆದಾಗ ಹೆಂಗೆ ಅಂದರೆ ಹಾಲು ಒಂದು 20-25 ಲೀಟ್ರು ಹತ್ರ ಎಲ್ಲ 10 ಲೀಟ್ರ್ ಮೇಲೇ ಹಾಲು ವಾಪಸ್ ಬಂದಾಗ ಸೊ ನಾನು ಅಷ್ಟೊಂದೆಲ್ಲ ಎಪ್ಪಾಕೊಂಡು ಮಜ್ಜಿಗೆ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಮತ್ತು ಸುಮ್ಮನೆ ವೇಸ್ಟ್ ಅನ್ನೋದು ಜಾಸ್ತಿ ಆಗೋದು. ಮತ್ತು ಹಸುಗಳು ಹೆಂಗೆ ಅಂದರೆ ನಮ್ಮ ಮನೇಲಿ ನಾವಿಬ್ಬರೇ ಇರೋ ಕಾರಣ ನಮ್ಮ ಮನೆಯವರೆಲ್ಲರೂ ಹೊರಗಡೆ ಹೋದಾಗ ನಾನೊಬ್ಬಳೇ ಎಲ್ಲನೂ ಮಾಡಬೇಕಿತ್ತು. ಹಾಲು ಕರಿಯೋಕ್ಕೆ ಮಿಷಿನ್ನು ಆ ಥರದ್ದೆಲ್ಲ ಏನೂ ಇರಲಿಲ್ಲ, ಕೈಯಲ್ಲೇ ಹಾಲು ಕರಿತಿದ್ವಿ. 7-8 ಹಸಿನ ತನಕನೂ ಕೈಯಲ್ಲೇ ಹಾಲು ಕರೆದಿದ್ವಿ. ಸೊ ಹಾಗಾಗಿ ಏನು ನಂಬ ಯಾಕೆ ನಿಮ್ಮದೇ?